ఏం
లై ఫస్ట్ చెప్తా.
ఏం తెచ్చినావు పండు? బాబా బాబా రెడ్డి ఎవరికి?
మా నాయనకి
Happy anniversary.
Happy anniversary.
Hi, hello, ನಮಸ್ತೆ, welcome to the newvudeo. ಇವತ್ತಿನ ಯಾಕೆ ಬಂದಿವಪ್ಪ ಇಲ್ಲ ಅಂದ್ರೆ, ನಾನು ಆಕ್ಚುಲಿ ಇವತ್ತು ನಮ್ಮ ಅತ್ತಿಗೆ ಫೋನ್ ಮಾಡಿದ್ಲು, ಫೋನ್ ಮಾಡಿ ಕರೆದಿದ್ಲು. ಸೊ ಅದಕ್ಕೆ ಬಂದಿದ್ದೀನಿ ಅವ್ರ ಅಂಗಡಿ ಹತ್ರ. ಆಕ್ಚುಲಿ ಯಾಕೆ ನನಗೆ ಫೋನ್ ಮಾಡಿ ಇಲ್ಲಿ?
ನಿಮ್ಮ ಅಣ್ಣಗ gift ತರೋಣ ಅಂತ ಹೋಗ್ಬೇಕಂತ ಕರ್ ಕರೆ ಕಳ್ಸಿನಿ ನಿನ್ನ.
gift ಏನ್ gift?
ಮದ್ವೆ gift, anniversary gift.
ಅದೇ ಏನ್ gift ಕೊಡ್ತೀವಿ ಇವಾಗ?
ಫೋನ್ ಕೊಡ್ತೀನಿ.
anniversary gift. ಗಾಯ್ಸ್, ಫೋನ್ ಕೊಡ್ತಾಳೆ ಅಂತೀವ ನಮ್ಮ ಅತ್ತಿಗೆ. ಇವಾಗ ಫೋನ್ ತಗೊಳಕ್ ಹೋಗ್ಬರಂ ಬರ್ರಿ.
ಫೋನ್ ತಗೊಳಕಂತೂ ಹೋಗ್ತಾ ಇದೀವಿ. ಯಾವ ಫೋನ್ ತಗೋಬೇಕಂತಾನೆ ಚಿಂತೆ ಆಗಿದೆ. ಯಾಕಂದ್ರೆ ನಮ್ಮ ಅಣ್ಣ ಫೋನು ಎಲ್ಲ ಬಳಸ್ಬಿಟ್ಟಾನೆ. ಇವಾಗ ಯಾವ ತಗೊಂಡ್ರೆ ಅತ್ತಿಗೆ ಇಷ್ಟ ಆಗುತ್ತೆ ಅಂತ ಅದೇ ಥಿಂಕಿಂಗ್ನಾಗ ಇವಾಗ ನಾವು ಇವಾಗ ಶಾಪ್ ಹತ್ರ ಬಂದೀವಿ. ಇವಾಗ ನಾವು ಶಾಪ್ ಹತ್ರ ಒಳಗಡೆ ಹೋಗ್ತಿದೀವಿ ನೋಡಿ. ಇವಾಗ ನಾವು ಯಾವ ಶಾಪಿಗೆ ಬಂದೀವಪ್ಪ ಅಂತಂದರೆ, ಇಲ್ಲಿ ನಮ್ಮ ಬಳ್ಳಾರಿಯಲ್ಲಿರುವ ಏಕೈಕ ನೂರು ಮೊಬೈಲ್ಸ್ ಅಂತ ಶಾಪ್ ಇದು. ಈ ಶಾಪಲ್ಲಿ ನಾವು ಇವಾಗ ಮೊಬೈಲ್ ತಗೊಳಕ್ ಬಂದಿವಿ. ಬರ್ರಿ, ಒಳಗಡೆ ಹೋಗೋಣ. ನಮ್ಮನೇಲಿ ಬಳಸ್ತಿರೋ ಎಲ್ಲ ಫೋನ್ಗಳು ಈ ಮೊಬೈಲ್ ಶಾಪಲ್ಲೇ ತಗೊಂಡಿರೋದು. ಇವರೇ ನಮ್ಮ ನೂರು ಮೊಬೈಲ್ಸ್ ಓನರು. ಇವರು ಎಷ್ಟು ಒಳ್ಳೆಯವರಪ್ಪ ಅಂತಂದರೆ, ಆನ್ಲೈನಲ್ಲಿ ಎಷ್ಟು ಪ್ರೈಸ್ ಇದೆ ಅದೇ ಪ್ರೈಸಲ್ಲಿ ನಮಗೆ ಚೆಕ್ ಮಾಡಿಸಿ ತೋರಿಸಿ ಒಳ್ಳೆ ಫೋನ್ ಕೊಡ್ತಾರೆ. ಹಾಗೆ ಈ ಮೊಬೈಲ್ ಶಾಪಲ್ಲಿ ನಿಮಗೆ ಜೀರೋ ಕಾಸ್ಟ್ ಇ ಎಮ್ ಐಯಲ್ಲಿ ನಿಮಗೆ ಮೊಬೈಲ್ ಕೊಡ್ತಾರೆ. ಯಾವುದೇ ಮೊಬೈಲ್ ತಗೊಳ್ಳಿ, ನಿಮಗೆ ಜೀರೋ ಕಾಸ್ಟ್ ಇ ಎಮ್ ಐಯಲ್ಲಿ ಮಾಡಿಕೊಡ್ತಾರೆ. ಇದು ಯಾವುದೇ ರೀತಿ ಪ್ರಮೋಷನ್ video ಅಲ್ಲ. ಅಂತೂ ಇಂತೂ ನಮ್ಮ ಅತ್ತಿಗೆ ಒಂದು ಮೊಬೈಲ್ ಅಂತೂ ಸೆಲೆಕ್ಟ್ ಮಾಡಿ ಓಪನ್ ಮಾಡ್ತಾ ಇದ್ಲು. ಯಾಕೆ ಅತ್ತಿಗೆ ಓಪನ್ ಮಾಡ್ತಾ ಇದೀಯ ಅಂತ ಕೇಳಿದರೆ, ನಾನು ಬಾರೆ ಆನ್ಲೈನಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅವೆಲ್ಲ ನೋಡಿದ್ದೀನಿ, ಫೋನ್ ಬದಲು ಸೋಪ್ ಬರೋದು ಆ ರೀತಿ ಎಲ್ಲ ನೋಡಿದ್ದೀನಿ. ಸೊ ಅದಕ್ಕೆ ನಾನು ಯಾಕೆ ಯಾಕಿದ್ದು ಚೆಕ್ ಮಾಡ್ಕೊಂಬಿಡ್ತೀನಿ ಅಂತ ಅಂದ್ಲು. ನಾನಂದೆ ಅವೆಲ್ಲ ಆನ್ಲೈನಲ್ಲಿ ಆ ಥರ ಬರುತ್ತೆ, ಅದು ಒಂದು ಎರಡು, ಆಫ್ಲೈನಲ್ಲಿ ಆ ರೀತಿ ಇರಲ್ಲ ಅಂತ. ಓಕೆ, ನಿನ್ನಿಷ್ಟ ಅಂತ ಚೆಕ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಚೆಕ್ ಮಾಡಿಕೊಂಡು ನಮ್ಮ ಒಂದಿನ ಫೋನ್ ಎಲ್ಲ ಚೆಕ್ ಮಾಡಿ ಆ್ಯಕ್ಚುಲಿ ರಿಯಲ್ಮಿ ಫಿಫ್ಟೀನ್ ಟಿ ತೊಗೊಂಡ್ಲು. ಇದು ಬಂದುಬಿಟ್ಟು ಇಪ್ಪತ್ನಾಲ್ಕು ಸಾವಿರ ಇದೆ. ನಮಗೆ ಅದೇ ಪ್ರೈಸಿಗೆ ತಗೊಂಡು ಮತ್ತೆ ನಾವು ಇಲ್ಲಿ ಅಲ್ಲಿಂದ ವಾಪಸ್ ಬಂದ್ವಿ. ಇವಾಗ ವಾಪಸ್ ಬಂದಮೇಲೆ ಯಾವ ರೀತಿ surprise ಕೊಟ್ಟರೆ, ನಮ್ಮನ್ನು surprise ಕೊಟ್ಟರೆ ಯಾವ ರೀತಿ ರಿಯಾಕ್ಟ್ ಆಗ್ತಾರೆ ಅಂತ ನಮ್ಮ ಓದಿನ ಹೇಳ್ತಾ ಇದ್ಲು ಇಲ್ಲಿ. ಆಮೇಲೆ ಇವಾಗ ಯಾವ ರೀತಿ surprise ಆಗಿದೆ ಅಂತ ನೀವೇ ನೋಡಿ ಬನ್ನಿ.
ಯಾವ ఊరికి పోతున్నా నువ్వు? ఏం
లై ఫస్ట్ చెప్తా.
ఏం తెచ్చినావు పండ్రా?
ఫోను.
మా నాయనకి.
ఎవరికి?
మా నాయనకి.
ఫోన్ చేసింది. బాబా బాబా రెడ్డి.
Congratulation brother, congratulation.
Right.
నీకే.
ಹೇಗೆ ಬೇಸೈತಾ?
ఏమిది ఇప్పుడు ఇప్పుడే తీసప్ప?
అప్పుడు కాలేదు పెన్ రోజుకి ఇప్పించే ఇప్పుడు హ్యాపీ anniversary.
చెయ్యి.
Thank you.
Thank you అంట.
ఆన్ ಮಾಡು. Happy anniversary gift ಲಾಸ್ಟಿಗೆ ಹೆಂಗ ಅನ್ಸುತ್ತೆ ಹೇಳ.
ಚೆನ್ನಾಗೈತಿ.
ಫೋನ್ ಹೆಂಗೈತೆ?
ಚೆನ್ನಾಗೈತಿ.
ನಮ್ಮ ಅತ್ತಿಗೆ ನಮ್ಮ ಅಣ್ಣಗ ಫೋನ್ gift ಕೊಟ್ಟಾಳ anniversary ದಿನದಿಂದ. ಆ, ಹೆಂಗ ಅನ್ಸುತ್ತೆ ಫೋನ್?
ಚೆನ್ನಾಗೈತೆ.
ಅಷ್ಟೇ.
ಓಕೆ ಗಾಯ್ಸ್, ನೋಡಿದ್ರಲ್ಲ, ಇವರು ಹತ್ತನೇ ವರ್ಷದ ವಾರ್ಷಿಕೋತ್ಸವ, ಮದುವೆ ವಾರ್ಷಿಕೋತ್ಸವ. ಇವರೆಲ್ಲರಿಗೆ ಹ್ಯಾಪಿ wedding anniversary ಅಂತ ಹೇಳ್ತಾ, ಹೀಗೆ ಇವರು ಇನ್ನೂ wedding anniversary ಮಾಡ್ಕೋಬೇಕಂತ ಹೇಳ್ತಾ, ಹೇಗಿತ್ತು ಈ surprise video ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮಾ ಬಾಯ್.